ನಾಳೆ ಮೇ ಮೂವತ್ತು ನಾಡಿನ ಎಲ್ಲ ಜೀವಪರ ಜನರು ಹಾಸನಕ್ಕೆ ಬರಬೇಕು ಅಂತ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಹಾಸನದ ಅಕ್ಕಪಕ್ಕದಲ್ಲಿ ಬೇಲೂರು, ಹಳೆಬೀಡು, ಶ್ರವಣಬೆಳಗೊಳ ಈ ಥರದ ಶಿಲ್ಪಕಲೆಯ ಬೀಡಿದೆ. ಅದನ್ನು ನೋಡೋದಕ್ಕೆ ಬನ್ನಿ ಅಂತ ಯಾವಾಗಲೂ ನಾವು ಕರೀತಾ ಇದ್ವಿ, ಹೋಗೋಣ ಬನ್ನಿ ಅಂತ ಮಾತಾಡ್ಕೋತಾ ಇದ್ವಿ. ಆದರೆ ಈ ಸಾರಿ ಮೇ ಮೂವತ್ತಕ್ಕೆ ಹಾಸನಕ್ಕೆ ಬನ್ನಿ ಅಂತ ಕರಿತಾ ಇರೋದು ಸಂಸ್ಕೃತಿ ಶಿಲ್ಪಕಲೆಗಳ ನೆಲೆಬೀಡಾದ ಇಲ್ಲಿ ಪಾಳೆಗಾರಿ ಮೌಲ್ಯಗಳು ಕೂಡ ಹಲವಾರು ವರ್ಷಗಳಿಂದ ಬೇರ್ಬಿಟ್ಟಿರುವಂತಹ ಒಂದು ಊರು ಕೂಡ ಅಂತ ಅನ್ನೋದು ಅಲ್ಪ ಸ್ವಲ್ಪ ಗೊತ್ತಿದ್ದಿದ್ದು ಈಗ ಇಡೀ ರಾಜ್ಯ, ದೇಶ, ವಿದೇಶಗಳವರೆಗೂ ಕೂಡ ಚೆಲ್ಲಾಡಿ ಹೋಗಿರುವಂತಹ ಒಂದು ಅವಘಡ, ಅದನ್ನು ವಿರೋಧಿಸೋದಕ್ಕಾಗಿ ನೀವು ಬನ್ನಿ ಅಂತ ನಾನು ಕರೀತಾ ಇದ್ದೀನಿ. ಪ್ರಜ್ವಲ್ ರೇವಣ್ಣ ಅವ್ರು ಮಾಡಿದಂತಹ ದುಷ್ಕೃತ್ಯಗಳು, ದೌರ್ಜನ್ಯಗಳು, ಅದು ಹೊರಬಿದ್ದ ಪರಿ ಬಿದ್ದ ನಂತರ ನೂರಾರು ಕುಟುಂಬಗಳು ಮೂರಾ ಬಟ್ಟೆ ಆಗೋಗುವಂತಹ ಸ್ಥಿತಿ ಇದೆಯಲ್ಲ, ಇದಕ್ಕೆ ನಾವು ಸವಾಲೆಸಬೇಕಾದ ಅಗತ್ಯ ಇದೆ. ಆ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದಂತಹ ಮಹಿಳೆಯರಿಗೆ, ಅವರ ಕುಟುಂಬದವರಿಗೆ ಸಾಂತ್ವನ ಹೇಳಬೇಕು, ವಿಶ್ವಾಸ ಮೂಡಿಸ್ಬೇಕು, ಭರವಸೆ ಮೂಡಿಸ್ಬೇಕು. ಹೊರಗೆ ಬನ್ನಿ, ಇದೊಂದು ಅವಕಾಶ, ನಿಮ್ಮ ಮೇಲಾಗಿರುವಂತಹ ದೌರ್ಜನ್ಯದ ವಿರುದ್ಧ ಧ್ವನಿ ಎತ್ತೋದಕ್ಕೆ ಇಡೀ ನಾಡಿನ ವಿಚಾರವಂತ ಜನ ನಿಮ್ಮ ಜೊತೆಗಿದ್ದಾರೆ. ನೀವಲ್ಲ ತಪ್ಪಿತಸ್ಥರು, ನೀವು ಅಪರಾಧ ಮಾಡಿಲ್ಲ. ಅಪರಾಧ ಮಾಡಿದವರಿಗೆ ಶಿಕ್ಷೆ ವಿಧಿಸೋದಕ್ಕೆ ಬೇಕಾದಂತಹ ಒಂದು ವಾತಾವರಣ ನಿರ್ಮಾಣ ಆಗಬೇಕು ಅಂತಂದರೆ ತಮ್ಮನ್ನು ಯಾರು ಎದುರಿಸೋರಿಲ್ಲ ಅಂತ ಅಂದ್ಕೊಂಡಿದ್ದಂತಹ ಜಮೀನ್ದಾರಿ, ಪಾಳೆಗಾರಿಕೆ, ಗೌಡಿಕೆಯನ್ನು ತೋರಿಸ್ಕೊಂಡಿದ್ದವರಿಗೆ ಇದು ಪ್ರಜಾಪ್ರಭುತ್ವದ ನೆಲ. ಇಲ್ಲಿ ಇರುವಂತಹ ಸಂವಿಧಾನ ಮಹಿಳೆಯರ ಘನತೆಯ ಬಗ್ಗೆ, ದುಡಿಯುವ ಜನರ ಬದುಕಿನ ಬಗ್ಗೆ ಕಾಳಜಿ ಇರುವಂತಹ ಜನ ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ ಅಂತ ಅನ್ನುವಂತಹ ಒಂದು ಗಟ್ಟಿ ರೋಷದ ಧ್ವನಿಯನ್ನು ಅವರಿಗೆ ಕೇಳಿಸ್ಬೇಕಾಗಿದೆ. ಸೊಕ್ಕು ಮುರಿಬೇಕಾದಂತಹ ಕಾಲ ಇದು. ಹಾಗಾಗಿ ದಯವಿಟ್ಟು ಇಡೀ ರಾಜ್ಯದ ಜೀವಪರ ಮನಸ್ಸುಗಳು, ಜನ ನಾಳೆ ಹಾಸನಕ್ಕೆ ಬನ್ನಿ, ಪ್ರಜಾಪ್ರಭುತ್ವದ ಒಂದು ಸಾಮರ್ಥ್ಯವನ್ನು ತೋರಿಸೋಣ. ಸೊಕ್ಕು ಮುರಿದು ಪಾಳೆಗಾರಿ ಮೌಲ್ಯಗಳನ್ನ ಒಡೆಯುವಂತಹ ಕೆಲಸವನ್ನು ಮಾಡೋದಕ್ಕೆ ನಾವೆಲ್ಲರೂ ಒಟ್ಟಿಗೆ ಸೇರೋಣ. ಬರ್ತೀರಲ್ಲ? ನಾನು ಆಗಲೇ ಹಾಸನಕ್ಕೆ ಬಂದಾಗಿದೆ.